ಎಲ್ಲರಿಗೂ ನಮಸ್ಕಾರ. Mandhara bhajana mandaliಗೆ ಸ್ವಾಗತ. ನಾನು ದೇವಿ ಹಾಡಾಡ್ತಿದ್ದೀನಿ, ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ. ಕರುಣ ಸಾಗರಿ ಹರಿತರುಣಿಯೇನಿ, ಕೋಟಿ ಅರಣ ಕಿರಣ ರತ್ನ ಭರಣವಿಟ್ಟು, ಮಣಿಕೌಸ್ತುಭ ವೃಕ್ಷ ಸ್ಥಳದಳು ಒಪ್ಪುವ, ಮಣಿಕೌಸ್ತುಭ ವೃಕ್ಷ ಸ್ಥಳದಳು ಒಪ್ಪುವ, ಸಂಪೂರ್ಣ ವಾಹನ ಲಕ್ಷ್ಮೀ ಶರಣು ವಂದಿತಳೆ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ. ಪಂಕಜಾಕ್ಷಿ ಪಂಕಜೋದ್ಭವನ ಜನನಿ, ಪಂಕಜಮುಖಿ ಪಾಲಿಸೆಯನ್ನ. ಪಂಕಜಾಕ್ಷಿ ಪಂಕಜೋದ್ಭವನ ಜನನಿ, ಪಂಕಜಮುಖಿ ಪಾಲಿಸೆಯನ್ನ. ಪಂಕಜನಾಭನ ಅಂಕದಳೊಪ್ಪುವ, ಪಂಕಜನಾಭನ ಅಂಕದಳೊಪ್ಪುವ, ಪಂಕಜ ನಿನ್ನ ಪದ ಪಂಕಜ ಕೆರಗುವೆ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ. ಮುಗುಳು ನಗೆಯ ಮುತ್ತುಗಳ ಜಡಿತ, ಕಣಗಳೋಲೆಯು ಕದಪಿನೊಳೊಳೆಯೇ. ಬಗೆ ಬಗೆ ಸರ ಬಂಗಾರವನಿಟ್ಟು, ಬಗೆ ಬಗೆ ಸರ ಬಂಗಾರವನಿಟ್ಟು, ಮುರ್ಜಗವ ಮೋಹಿಸುವ ಜಗದ ಅಧಿಪತಿಯ ರಾಣಿ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ. ಸಾಗರದೊಳಗುಟ್ಟಿ ಆಗ ಶ್ರೀನಾಥನ ಬೇಗನೆ ನೋಡಿ ಪರಮೋತ್ಸವದಿ. ಸಾಗರದೊಳಗುಟ್ಟಿ ಆಗ ಶ್ರೀನಾಥನ ಬೇಗ ನೋಡಿ ಪರಮೋತ್ಸವದಿ. ನಾಗಶಯನನ ನಗಾರಿ ವಾಹನನ, ನಾಗಶಯನ ನಗಾರಿ ವಾಹನನ ಅರ್ಧಾಂಗಿ ಎನಿಸಿದ ಅನಂತ ಮಹಿಮಳೆ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆಗಿಲ್ಲೆನುತ ಗೆಜ್ಜೆಗಿಲ್ಲೆನುತ ಗೆಜ್ಜೆಗಿಲ್ಲೆನುತ. ಶೇಷಗಿರಿಯ ಶ್ರೀನಿವಾಸನ ಎದೆಯಲಿ ವಾಸವಾಗಿರಲತಿ ಪ್ರೇಮದಲ್ಲಿ. ಶೇಷಗಿರಿಯ ಶ್ರೀನಿವಾಸನ ಎದೆಯಲಿ ವಾಸವಾಗಿರಲತಿ ಪ್ರೇಮದಲ್ಲಿ. ಈಶನರದ ಬ್ರಹ್ಮಾಸುರ ಒಡೆಯ ಭೀಮೇಶ ಕೃಷ್ಣನ ನಿಜ ದಾಸರಿಗೊರ ನಿಡೆ. ಈಶನರದ ಬ್ರಹ್ಮಾಸುರ ಒಡೆಯ ಭೀಮೇಶ ಕೃಷ್ಣನ ನಿಜ ದಾಸರಿಗೊರ ನಿಡೆ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆಗಿಲ್ಲೆನುತ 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 ಗೆಜ್ಜೆಗಿಲ್ಲೆನುತ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.